ಹಾಯ್, ಹೆಲೋ, ನಮಸ್ಕಾರ. Welcome back to our mini vlog. ನಾನಿವತ್ತು ವೀಡಿಯೋದಲ್ಲೆಲ್ಲ ತೋರಿಸ್ತಿರ್ತೀನಲ್ಲ ನಮ್ಮೂರು ಬೆಟ್ಟ ಅಂತ, ಅದನ್ನು ತೋರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದೀನಿ. ನಾನಿವಾಗ ಆಲ್ರೆಡಿ 1/4% ಬೆಟ್ಟ ಹತ್ತಿದ್ದೀನಿ. ತೋರಿಸ್ತೀನಿ ನಾನು ಹತ್ತಿ ಫುಲ್ ಹತ್ತಿದ ಮೇಲೆ ವ್ಯೂ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು.
ಮ್ಯಾಕ ನಾ ಯಾವುದೇ ಕಾರಣಕ್ಕೂ ಗೊತ್ತಲ್ಲ, ಹೋಗು. ಇಲ್ಲಿಂದ ವಿಡಿಯೋ ಮಾಡ್ತೀನಿ, ಇಳ್ಕೊಂಬ. ಹೋಗ್ ಬರೋಕ್ ಮತ್ತೆ ವಿಡಿಯೋ ಮಾಡ್ಕೊಂಡು ಹಂಗೆ. ನನ್ನ ಕೈಲಿ ಅಲ್ಲಿವರೆಗೂ ಹತ್ತೋ ಕೆಪಾಸಿಟಿ ಇಲ್ಲ. ಹುಣ್ಸೆವು ಬೈಕ.
ನಾನು ಆ ಕೆಳಗಡೆಯಿಂದ ಬಾಟಮಿಂದ ಇಲ್ಲಿ ಮಿಡಲ್ ತನಕ ಹತ್ತಿದ್ದೀನಿ. ಸುತ್ತ ನೋಡಿ ಬೆಟ್ಟದ ವ್ಯೂ ಹೇಗಿದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ. ಸುತ್ತಮುತ್ತ ಎಲ್ಲ ಬರೀ ಕಾಡೇನೆ. ಇದ್ರ ನಡುವೆ ನಮ್ಮ ಊರಿರೋದು, ತೋರಿಸ್ತೀನಿ ಅದನ್ನು. ಈ ಹಸಿರು ಸಿರಿಯಲ್ಲಿ ಸಾಂಗ್ ಇದೆಯಲ್ಲ, ಅದ್ರಲ್ಲಿ ತೋರಿಸಿದ್ದೀನಲ್ಲ ಬೆಟ್ಟ, ಅದಿದೇನೇನೆ. ಅಲ್ಲಿಂದ ನಡ್ಕೊಂಬಂದು ನಾನು ಇಲ್ಲಿ ತನಕ ಬಂದಿದ್ದೀನಿ ಆಲ್ರೆಡಿ. ಬರೀ ಕಾಲ್ನಲ್ಲಿ ಹತ್ತುತ್ತಾ ಇದ್ದೀನಿ. ಇನ್ನೂ ಹತ್ತುತ್ತೀನಿ, ತೋರಿಸ್ತೀನಿ ನೋಡಿ. ಬೆಟ್ಟ ಅಲ್ಲಿದೆ, ನಾನು ಹತ್ತುತ್ತಾ ಇದ್ದೀನಿ. ಇಲ್ಲಿರೋದು ರಂಗನಾಥಸ್ವಾಮಿ ಬೆಟ್ಟ. ನಮ್ಮೂರವ್ರಿಗೆ, ಪಕ್ಕದೂರವ್ರಿಗೆ ಮನೆ ದೇವರು ಇದು. ಎಲ್ರಿಗೂ ಮನೆ ದೇವರು. ನೋಡಿ, ಮೋಡ ಮತ್ತು ಬೆಟ್ಟ ಎರಡೂ ಒಂದಾಗಿದೆ ಅನ್ನೋ ಥರ ಕಾಣಿಸುತ್ತೆ. ಆ ಕಡೆ ಎಲ್ಲ ನೋಡಿ ವ್ಯೂ, ಸುತ್ತಮುತ್ತ ಹಳ್ಳಿಗಳೆಲ್ಲ ಹೇಗೆ ಕಾಣುತ್ತೆ ಅಂತ. ಇಲ್ಲಿ ಒಂದು 4 ಡೇಸಿಂದ ಕಂಟಿನ್ಯೂಸ್ಲಿ ಮಳೆ ಇದೆ ನಮ್ಮೂರಿನಲ್ಲಿ. ಬೆಟ್ಟ ಹತ್ತುತ್ತಾ ಇರೋದ್ರಿಂದ ಸ್ವಲ್ಪ ಸುಸ್ತಾಗ್ತಿದೆ.
ಸುಸ್ತಾಗಿ ಏದಿಸ್ರು ಬಿಡ್ತಾ ಇದ್ದೀನಿ. ಆದರೂ ಬಿಡಲ್ಲ, ಹತ್ತೇ ಹತ್ತುತ್ತೀನಿ. ನಾನಿಲ್ಲಿ ಬಂದಿದ್ದೆ ವಿಡಿಯೋ ಪರ್ಪಸ್ಗೆ. ತುಂಬ ನವಿಲುಗಳು ಎಲ್ಲ ಕಡೆ ಪಟಾಕಿ ಹೊಡಿತಾ ಇರೋದ್ರಿಂದ ಪಾಪ ನವಿಲುಗಳು ಸೌಂಡ್ ಮಾಡ್ತಾ ಇದ್ದಾವೆ. ಆಲ್ಮೋಸ್ಟ್ ಈ ಬೆಟ್ಟದ ಸರೌಂಡಿಂಗ್ ಎಷ್ಟು ಕೆರೆ ಇದೆ ಅಂತ ತೋರಿಸ್ತೀನಿ ನೋಡಿ. ಒಂದು ನೋಡಿ, ಇದೊಂದು ಕೆರೆ ಆದಮೇಲೆ ಅಲ್ಲೊಂದು ಊರಿದೆ. ಆ ಊರಾದಮೇಲೆ ನೋಡಿ ಮತ್ತೆ ಇನ್ನೊಂದು ಕೆರೆ ಇದೆ. ಆಮೇಲೆ ಮತ್ತೆ ಇನ್ನೊಂದು ಊರಿದೆ. ಹೀಗೇನೆ ಅಲ್ಲಿ ದೂರದಲ್ಲಿ ಕಾಣಿಸ್ತಿದೆಯಲ್ಲ, ಅದು ಇನ್ನೊಂದು ಬೆಟ್ಟ, ಅದು ಸೀಗೂರು ಬೆಟ್ಟ ಅಂತ. ಸುತ್ತಮುತ್ತ ನಮ್ಮೂರ ಸೈಡು ತುಂಬ ಬೆಟ್ಟಗಳಿದೆ. ಅದರಲ್ಲಿ ತುಂಬ ಎತ್ತರದ ಬೆಟ್ಟ ನಾನು ಇವಾಗ ಹತ್ತುತ್ತಾ ಇದ್ದೀನಲ್ಲ, ಇದೇನೇ ರಂಗನಾಥ ಸ್ವಾಮಿ ಬೆಟ್ಟ ಅಂತ. ದೇವ್ರ ಮೇಲೆ ಭಾರ ಹಾಕಿ ಒಬ್ಬಳೇ ಹತ್ತುತ್ತಾ ಇದ್ದೀನಿ. ನಾನು ನನ್ನ ತಮ್ಮ ಇಬ್ಬರು ಬಂದಿದ್ವಿ. ಬಟ್ ಅವನು ನನಗೆ ಸುಸ್ತಾಗುತ್ತೆ, ನಾನು ಹತ್ತಲ್ಲ ಅಂತ ಹೇಳ್ದ. ಪಾಪ ಅವನಿಗೆ ಹೆಲ್ತ್ ಇಶ್ಯೂ ಇದೆ, ಹಂಗಾಗಿ ನಾನೇ ಹತ್ತುತ್ತೀನಿ ಬಿಡು ಅಂತ ಅರ್ಧದ ತನಕ ನಾನೊಂದು ವಿಡಿಯೋ ಮಾಡಿದೆ. ಆಮೇಲೆ ನಾನೇ ತೊಗೊಂಬಂದೆ ಕ್ಯಾಮ್ರಾನ. ಎಷ್ಟು ಚೆನ್ನಾಗಿದೆ ಅಂದರೆ, ಬಟ್ ನನಗೂ ಲಾಸ್ಟ್ 1-2 ಇಯರಿಂದ, ಇವಾಗ 1 ಇಯರಿಂದ ಓಕೆ ಚೆನ್ನಾಗಿದ್ದೀನಿ. ಲಾಸ್ಟು 2022 ಇಂದ 24 ತನಕ ಹೆಲ್ತು ತುಂಬಾ ಹಾಳಾಗಿತ್ತು. ಹಾಗಾಗಿ ಸ್ವಲ್ಪ ಸುಸ್ತು ಅನಿಸುತ್ತೆ. ಬಿಟ್ಟರೆ I'm okay. ನೋಡಿ ಇಷ್ಟಕ್ಕೆ ಬಂದೆ ಇವಾಗ ನಾನು ಮಿಡಲಿಗೆ ಬಂದಿದ್ದೀನಿ ಆಲ್ರೆಡಿ. ಕೆಳಗಿದ್ದಾರೆ ನೋಡಿ ಜನಗಳು. ನನ್ನ ತಮ್ಮ ಕೂಡ ಅಲ್ಲಿದ್ದಾನೆ, ಝೂಮ್ ಹಾಕಿದ್ದೀನಿ. ಇನ್ನು ನಾನು ಇಷ್ಟು ಹತ್ತಬೇಕು, ಇಷ್ಟು ದೂರ ಹತ್ತುತ್ತೀನಿ. ಕತ್ಲಾಗುತ್ತೆ, ಬೇಗ ಬೇಗ ಓಡ್ತಾ ಇದ್ದೀನಿ. ನವಿಲ್ಗಳ ಸೌಂಡು ಕೇಳಿಸ್ತಾ ಇದೆ ಅನ್ಕೊಳ್ತೀನಿ ನಿಮಗೆಲ್ಲ. ತುಂಬ ನವಿಲ್ಗಳು, ಯಾಕೆ ಅಂದರೆ ಇಲ್ಲಿ ಕಾಡು ಆಲ್ಮೋಸ್ಟ್ ಒಂದು 200 ಎಕರೆಗಿನ್ನ ಜಾಸ್ತಿ ಕಾಡಿದೆ ನಮ್ಮದು, ನಮ್ಮೂರವ್ರದ್ದು ಮತ್ತು ಪಕ್ಕದೂರವ್ರದ್ದು. ಒಂದು ಆಲ್ಮೋಸ್ಟ್ ನಮ್ಮೂರಿಗೆ 200 ಎಕರೆ, ಬೇರೆಯವ್ರ ಊರಿಗೆ 200 ಎಕರೆ, ಅದಕ್ಕಿನ್ನ ಬೇರೆಯವ್ರ ಊರಿಗೆ 200 ಎಕರೆ, ಒಟ್ಟು ಟೋಟಲ್ 1000 ಎಕರೆ ಇದೆ, 2000 ಎಕರೆ ಇದೆ ಅಂತ ಹೇಳ್ತಾರೆ. ದೊಡ್ಡ ಕಾಡಿದೆ.
ಇವಾಗ ನನಗೆ ಸುಸ್ತಾಯಿತು. ಆ ಬೆಟ್ಟದ ಕೆಳಗೆ ಕಾಣಿಸ್ತಿದೆ ನೋಡಿ, ಇದು ರಂಗನಾಥಸ್ವಾಮಿ ಬೆಟ್ಟ. ಅದು ಭೂತಪ್ಪ ದೇವಸ್ಥಾನ ಕೆಳಗಡೆ ಇರೋದು. ಊರುಗಳು ನೋಡಿ, ಒಂದೊಂದು ಕೆರೆ ಒಂದೊಂದು ಊರಿದೆ. ಎಷ್ಟು ತಣ್ಣಗಿದೆ ವಾತಾವರಣ ಅಂದರೆ ಅಲ್ಲೆಲ್ಲ ನೋಡ್ಬೋದು ನೀವು. ಆಲ್ರೆಡಿ ಕತ್ಲಾಗಿದೆ ಅನ್ನೋ ಥರ ವಾತಾವರಣ. ಆ ಬೆಟ್ಟದ ಕೆಳಗೆ ಕಾಣಿಸ್ತಿದೆ ನೋಡಿ, ಇದು ರಂಗನಾಥಸ್ವಾಮಿ ಬೆಟ್ಟ. ಅದು ಭೂತಪ್ಪ ದೇವಸ್ಥಾನ ಕೆಳಗಡೆ ಇರೋದು. ಊರುಗಳು ನೋಡಿ, ಒಂದೊಂದು ಕೆರೆ ಒಂದೊಂದು ಊರಿದೆ. ಎಷ್ಟು ತಣ್ಣಗಿದೆ ವಾತಾವರಣ ಅಂದರೆ ಅಲ್ಲೆಲ್ಲ ನೋಡ್ಬೋದು ನೀವು. ಆಲ್ರೆಡಿ ಕತ್ಲಾಗಿದೆ ಅನ್ನೋ ಥರ ವಾತಾವರಣ. ಸಿಟಿಲಿರೋರು ಯಾವ ಕಾರಣಕ್ಕೂ ಈ ಥರ ವಾತಾವರಣ ನೋಡೋಕ್ಕೆ ಸಾಧ್ಯನೇ ಇಲ್ಲ ಅಂದ್ಕೊಳ್ತೀನಿ. ಏಕೆಂದರೆ ಸಿಟಿನಲ್ಲಿ ಈ ಥರ ವಾತಾವರಣ ಇರೋಕ್ಕೆ ಸಾಧ್ಯನೇ ಇಲ್ಲ. ಹಳ್ಳೀಲಿ ನೋಡಿ ಎಷ್ಟು ಪ್ರಶಾಂತವಾಗಿ ಎಷ್ಟು ಗಿಡ ಮರಗಳಿದೆ ಹಳ್ಳೀಲಿ ಅಂದರೆ. ನಮ್ಮೂರಿನಲ್ಲಂತೂ ನವಿಲು ಸೌಂಡ್ ನೋಡಿ, ಪಟಾಕಿ ಹೊಡಿತಾರೆ, ಇದಕ್ಕೆ ನವಿಲಿಗೆ ಭಯ ಆಗಿದೆ. ಅಲ್ಲಿ ನೋಡಿ ಮೋಡ, ಒಳ್ಳೆ ಬೆಳ್ಳಿ ಮೋಡ ಥರ ಕಾಣಿಸ್ತಾ ಇದೆ ದೂರಕ್ಕೆ. ಝೂಮ್ ಹಾಕ್ತೀನಿ. ಬೆಟ್ಟದಲ್ಲಿ ನಾನು ತೋರಿಸ್ತಲ್ಲ, ಇಲ್ಲೊಂದು ಕೆರೆ ತೋರಿಸ್ತೆ ಅವಾಗಲೇ, ಇಲ್ಲೊಂದು ಕೆರೆ ತೋರಿಸ್ತೆ ಅವಾಗಲೇ. ನೋಡಿ, 1 2 3 4. ಅಲ್ಲೇನು ಕಾಣ್ತಿದೆ ದೊಡ್ಡ ಕೆರೆ, ಅದೇ ನಮ್ಮೂರು. ನಾನು ವಿಡಿಯೋದಲ್ಲಿ ಏನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ, ಅದು ನಮ್ಮೂರು ಕೆರೆ. ಅದಲ್ಲದೆ ಕೂಡ ಇನ್ನೊಂದು ಕೆರೆ ಕೂಡ ಇದೆ ಬೆಟ್ಟಕ್ಕೆ ನಿಯರ್, ಬಟ್ ಅಷ್ಟೊಂದು ನಿಯರ್ ಇಲ್ಲ. ಆ ಕೆರೆಗೆ ಹೋಲಿಸ್ಕೊಂಡ್ರೆ ಇನ್ನೊಂದು ಕೆರೆ ನಿಯರ್ ಇದೆ. ಅದನ್ನು ಕೂಡ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇವಾಗ ಬೆಟ್ಟದ ಟಾಪ್ ವ್ಯೂಗೆ ಹೋಗಿ ತೋರಿಸ್ತೀನಿ. ಹಂಗೆ ಸುಸ್ತಾಯಿತು, ಕೂತ್ಕೊಂಡಿದ್ದೀನಿ. ಇನ್ನು ಅಷ್ಟಿದೆ, ಹತ್ತಿದ್ರೆ ಆಯಿತು. ಇವಾಗ ನಾನು ಅಲ್ಲಿಂದ ನೀವು ಕಾಣಿಸ್ತಿದೆ ಅನಿಸುತ್ತೆ, ಆ ದಾರಿಯಿಂದ ಇಲ್ಲಿ ತನಕ ಬಂದು ಇಲ್ಲಿಂದ ಇಲ್ಲಿ ತನಕ ಹತ್ತಿದ್ದೀನಿ ಬೆಟ್ಟನ. ಫೈನಲಿ ಇನ್ನೊಂದು 10 ಮಿನಿಟ್ ಹತ್ತಿದ್ರೆ ಆಯಿತು. ಇವಾಗ ನಾನು ಅಲ್ಲಿ ನೋಡಿ, ಅದೊಂದು ಕೆರೆ, ಅದ್ರ ಆಚೆಗೆ ಅಲ್ಲೊಂದು ಕೆರೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಕೆರೆಗಳು. ಆಮೇಲೆ ಅಲ್ಲೊಂದು ಕೆರೆ ತೋರಿಸ್ತೀನಿ ನೋಡಿ. ಈ ಕಡೆ ಎಲ್ಲ ನಮ್ಮ ಹಳ್ಳಿಲೆಲ್ಲ ತುಂಬ ಕೆರೆಗಳು ನೋಡಿ. ಅದು ನಮ್ಮದು ದೊಡ್ಡ ಕೆರೆ. ಎಷ್ಟೊಂದು ಕೆರೆಗಳಿರುತ್ತೆ ಅಂದರೆ, ಎಲ್ಲ ಮಳೆ ಜಾಸ್ತಿ ಆಗಿ ನಮ್ಮ ಕಡೆ ದನನೆಲ್ಲ ಬೆಟ್ಟಕ್ಕೆ ಹೊಡ್ಕೊಂಬಂದಿದ್ದಾರೆ ಜನಗಳು ಮೇಯ್ಸೋಕ್ಕೆ. ನೋಡಿ, ಇಲ್ಲಿ ದನ ಮೇಯ್ತಾ ಇದ್ದಾವೆ, ದನನೂ ಬೆಟ್ಟ ಹತ್ತುತ್ತವೆ. ಸುತ್ತಮುತ್ತ ಎಲ್ಲ ಕಾಡೇ ನಮ್ಮಲ್ಲಿ ಇರೋದು. ಮಧ್ಯದಲ್ಲಿ ನಮ್ಮ ಊರಿದೆ ಕಾಡಿನ ನಡುವೆ. ಇದು ನಮ್ಮ ರಂಗನಾಥ ಸ್ವಾಮಿ ಬೆಟ್ಟ, ನಮ್ಮ ರಂಗನಾಥ ಸ್ವಾಮಿ ದೇವರು ಹಂಟರ್. ಇವಾಗ ನಾನು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದಾಗಿದೆ, ಕೆಳಗೆ ಇಳಿತೀನಿ. ತುಂಬ ಸುಸ್ತಾಗಿದೆ ನನಗೆ ಆಲ್ರೆಡಿ. ತುಂಬ ಆಲ್ಮೋಸ್ಟ್ ನಾನೊಂದು 3 ವರ್ಷನೇ ಆಗಿತ್ತು ಅನಿಸುತ್ತೆ ಇಲ್ಲ ಹತ್ತಿ. ಮೊದಲೆಲ್ಲ ತುಂಬ ಬೇಗ ಹತ್ತುತ್ತಿದ್ದೆ, ನನಗೆ ಸುಸ್ತಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ಬಟ್ ಇವಾಗ ಕಾಪಾಡಪ್ಪ ರಂಗನಾಥ ಸ್ವಾಮಿ, ಎಲ್ರಿಗೂ ಒಳ್ಳೇದು ಮಾಡು, ನಮಗೂ ಒಳ್ಳೇದು ಮಾಡಪ್ಪ. ಹೊರಡ್ತಾ ಇದ್ದೀನಿ ನಾನಿವಾಗ. ಇದು ನಮ್ಮ ರಂಗನಾಥ ಸ್ವಾಮಿ ಗೇಟ್. ಇವಾಗ ನಾನಿವಾಗ ಅಲ್ಲಿಗೆ ಹೋಗ್ಬೇಕು. ಜನ ಇದ್ರಲ್ಲ, ಅಲ್ಲಿಗೆ ಇಳಿಬೇಕು. ನಾನಿವಾಗ ಇಳಿತೀನಿ. ಇವಾಗ ಬೆಟ್ಟದಿಂದ ಇವಾಗ ನಾನು ಇಳೀತಾ ಇದ್ದೀನಿ. ಮತ್ತು ನಾನು ವೀಡಿಯೋ ಪರ್ಪಸ್ಸಿಗೆ ಇಲ್ಲಿಗೆ ಬಂದಿದ್ದು. ನಾನೇನು ಬಂದಿದ್ದೀನಿ ಚಿಕ್ಕ ವಯಸ್ಸಿಂದನೂ ತುಂಬ ವರ್ಷಗಳು ಬಂದಿದ್ದೀನಿ, ಪ್ರತಿ ವರ್ಷನೂ. ಬಟ್ 3 ವರ್ಷದ ನಿಮಗೆ ಬ್ಯಾಕ್ ಟು ಬ್ಯಾಕ್ ಸರ್ಜರಿ ಆಗಿದ್ದರಿಂದ ಬಂದಿರಲಿಲ್ಲ ನಾನು. ಸರ್ಜರಿ ಆದಮೇಲೆ ಆಫ್ಟರ್ ಫಸ್ಟ್ ಇಯರ್ ನಾನು ಮತ್ತೆ ಹತ್ತಿರೋದು. ನನ್ನ ವೀಡಿಯೋನ ಯಾರ್ಯಾರು ನೋಡ್ತಿರ್ತೀರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನೋಡಿ. ಹೀಗಿದೆ ಟಾಪ್ ವ್ಯೂವಿಂದ ನಮ್ಮ ಹಳ್ಳಿಗಳು. ಇಳಿತಾ ಇದ್ದೀನಿ ನೋಡಿ ಇವಾಗ. ಇಲ್ಲೆಲ್ಲ ಹಸುಗಳು ಮೇಯ್ತಾ ಇದ್ದಾವೆ.
ನನ್ನ ಪಾಪು ಮನೇಲಿ ಬಿಟ್ಟು ಬಂದಿದ್ದೀನಿ. ಮತ್ತು ಟೈಮ್ ಕೂಡ ಆಗಿದೆ. ನೋಡೋಕ್ಕೆ ಇಷ್ಟೇ ಕಾಣಿಸ್ತಿದೆ ಅನಿಸುತ್ತೆ ನಿಮಗೆ, ನಂಗೆ ಗೊತ್ತಿಲ್ಲ ವೀಡಿಯೋ ಹೇಗೆ ಕಾಣಿಸ್ತಿದೆ ಅಂತ ಕಳಿಸ್ತೀನಿ. ಬಟ್ ಬೆಟ್ಟ ತುಂಬ ದೊಡ್ಡದಿದೆ ನೋಡಿ. ಅಲ್ಲಿ ದನಗಳ ಮನೆಗೆ ಹೋಗೋವೆಲ್ಲ ಆಲ್ರೆಡಿ ಹೋಗ್ತಾ ಇದ್ದಾವೆ. ನೀವು ನೋಡ್ಬೋದು ಎಷ್ಟು ಆಳ ಇದೆ ಇದು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡೋಕೆ ಈಗ ಕಾಣಿಸ್ತಾ ಇದೆ ಅಷ್ಟೇ, ತುಂಬ ಆಳ ಇದೆ ಇದು. ಅದೆಲ್ಲ ಕಾಡು, ಫಾರೆಸ್ಟ್ ಅದು. ಇಲ್ಲಿ ನೋಡಿ ನವಿಲ್ನ. ನೋಡಿ ಅಲ್ಲಿ ಗೂಡು ಮಾಡ್ಕೊಂಡಿದೆ ನವಿಲು. ಮರಿ ಆಗಿದೆ ಆಲ್ರೆಡಿ. ಇಲ್ಲ ಅಲ್ಲಿ ಫೈನಲಿ ನಾನು ಬೆಟ್ಟ ಇಳೀತಾ ಇದ್ದೀನಿ. ಒಂದು 1/4% ಇಳಿದಿದ್ದೀನಿ. ಕೆಳಗೆ ದನಗಳಿದೆ, ಸ್ವಲ್ಪ ಭಯ ಇದೆ ದನಗಳಿದೆಯಲ್ಲ ಅಂತ. ಯಾರೂ ಕಾಣ್ತಾ ಇಲ್ಲ ನನಗೆ. ಆದರೂ ಅಮ್ಮ ಅಪ್ಪ ದನಗಳ ಭಯ ಆಗುತ್ತಿದೆ ಇಳಿಯೋಕ್ಕೆ. ಶು ನನ್ನೇ ನೋಡ್ತಿದೆ, ನನಗೆ ಭಯ ಆಗ್ತಿದೆ. ಕಲ್ಲಲ್ವ ತುಂಬ ಜಾರುತ್ತೆ, ನೈಸ್ ಕಲ್ಲುಗಳು ಎಲ್ಲದೂ. ನೋಡಿ ಅಲ್ಲಿ ಕಾಣ್ತಿದೆ ನೋಡಿ, ಅದು ಮೇನ್ ರೋಡು ನಮ್ಮ ಊರಿಗೆ ಹೋಗೋಕ್ಕೆ. ಬಸ್ಸುಗಳು ಅಲ್ಲೇ ಓಡಾಡೋದು. ಈಗ ಬಸ್ಸು ಎಲ್ಲೋ ಹಾರ್ನ್ ಮಾಡ್ತು, ಬಟ್ ನನಗೆ ಕಾಣ್ತಾ ಇಲ್ಲ ಎಲ್ಲಿ ಹೋಗ್ತಿದೆ ಅಂತ. ಇಲ್ಲ ಅಂದರೆ ತೋರಿಸ್ತಿದ್ದೆ ನಾನು. ಈಗ ನಾನು ಅಲ್ಲಿಗೆ ಹೋಗಬೇಕು, ಹಸುಗಳಿದೆ, ನಂಗೆ ಭಯ ಆಗ್ತಾಯಿದೆ. ಇಳೀತಾ ಇದ್ದೀನಿ, ನೋಡೋಣ ಯಾರಾದರೂ ಅಷ್ಟರಲ್ಲಿ ಬರ್ತಾರಾ ಅಂತ.
ಅರ್ಧ ಇಳ್ದಿದ್ದೀನಿ, ಇನ್ನು ಅರ್ಧ ಇಳಿಬೇಕು. ಇಳಿತಾ ಇದ್ದೀನಿ ಟಕ ಟಕ. ಬಟ್ ನೈಸ್ ಕಲ್ಲೆಲ್ಲ ಜಾರುತ್ತೆ, ಅವಾಗವಾಗ ಬಿದ್ದು ಎದ್ದು ಇಳಿತಾ ಇದ್ದೀನಿ ಫೈನಲಿ. ಇದನ್ನ ವಿಡಿಯೋನ ನಾಳೆ ಅಥವಾ ನಾಡಿದ್ದು ಅಪ್ಲೋಡ್ ಮಾಡ್ತೀನಿ, ಎಡಿಟಿಂಗ್ ಮಾಡಬೇಕು. ನಾನು ನಾಳೆ ಇಲ್ಲಿಂದ ಬೆಂಗಳೂರಿಗೆ ಹೊರಟು, ಮಗನ ಸ್ಕೂಲ್ ಒಂದಿನ ವೇಸ್ಟ್ ಆಯಿತು, ಚಿಕ್ಕವನಲ್ಲ, ಬಟ್ ಆದರೂ ಹೋಗ್ಬೇಕಿತ್ತು. ಹೆಲ್ತ್ ಸಮಸ್ಯೆಯಿಂದ ಹೋಗೋಕ್ಕಾಗಲಿಲ್ಲ. ನಿನ್ನೆ ಎಲ್ಲ ಹೆವಿ ಮಳೆ, ನೈಟೆಲ್ಲ ಬೆಳಗ್ಗೆ ತನಕನೂ ಮಳೆನೇ ಕಂಟಿನ್ಯೂ ಆಗಿತ್ತು ಸಂಜೆಯಿಂದ. ಹಂಗಾಗಿ ನಿನ್ನೆ ಹೋಗಲಿಲ್ಲ. ಇವತ್ತು ಸ್ವಲ್ಪ ಜಾಸ್ತಿ ಶೀತ ತಲೆನೋವು ಆಗಿತ್ತು. ನಾನು ವೀಡಿಯೋ ಪರ್ಪಸಿಗೋಸ್ಕರ ಆಸ್ಪತ್ರೆಗೆ ಹೋಗಿ ಮೆಡಿಷನ್ ತಗೊಂಡು ಇಂಜೆಕ್ಷನ್ ಹಾಕಿಸ್ಕೊಂಡು ಫೈನಲಿ ನಾನು ಇಲ್ಲಿಗೆ 3 ಗಂಟೆಗೆ ಬೆಟ್ಟ ಹತ್ತಕ್ಕೆ ಬಂದಿದ್ದೀನಿ. ಹತ್ತಲೇಬೇಕಂತ, ಮತ್ತೆ ಬರೋಕ್ಕಾಗಲ್ಲ ಸದ್ಯಕ್ಕೆ ನಾನು ಅಂತ ಇಳಿತಾ ಇದ್ದೀನಿ. ಇನ್ನಷ್ಟು ಇಳಿಬೇಕು ನಾನು. ಅಲ್ಲಿ ಜನ ಇದ್ದಾರಲ್ಲ, ಅಲ್ಲಿಗೆ ಹೋದರೆ ಬೆಟ್ಟ ಇಳ್ದೆ ಅಂತ ನಾನು ಇಳಿತೀನಿ. ಹತ್ತಬೇಕಾದ್ರೆ ಕಷ್ಟ ಅಷ್ಟೇ. ಟ್ರೆಕ್ಕಿಂಗ್ ಬರೋರು, ಒನ್ ಡೇ ಟ್ರೆಕ್ಕಿಂಗ್ ಬರೋರು ನೋಡಿ ಬರ್ಬೋದು ಆರಾಮಾಗಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲೆಲ್ಲ ನೋಡಬೇಕಾದಂಥ ಪ್ಲೇಸಸ್ ತುಂಬಾ ಇದೆ. ಒನ್ ಡೇ ಬಂದರೆ ಇಡೀ ದಿನ ಇಲ್ಲಿ ಸರೌಂಡಿಂಗ್ಸೇ ಟ್ರಿಪ್ ಆಗುತ್ತೆ. Because ತುಂಬ ಬೆಟ್ಟಗಳಿದೆ, ತುಂಬ ನೋಡ್ಬೇಕಾದ್ರೆ ನಮ್ಮದು ಹೇಮಾವತಿ ಡ್ಯಾಮ್ ಇದೆ, ಮತ್ತು ನಮ್ಮವೆಲ್ಲ ಕೆರೆಗಳಿದೆ, ಆಮೇಲೆ ಹೊಳೆಗಳಿದೆ, ಆಮೇಲೆ ಬೆಟ್ಟಗಳೇ ಜಾಸ್ತಿ ನಮ್ಮ ಕಡೆ ಎಲ್ಲ. ತೋಟ, ಆಮೇಲೆ ಇಲ್ಲೆಲ್ಲ ರೆಸಾರ್ಟ್ ಎಲ್ಲ ಇಲ್ಲ ನಮ್ಮ ಕಡೆ. ಬಟ್ ನೋಡ್ತಕ್ಕಂಥ ಪ್ಲೇಸಸ್ ಅಂತಲೂ ತುಂಬಾ ಇದೆ. ಹಳ್ಳಿ ವಾತಾವರಣ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಚೆನ್ನಾಗಿದೆ ಬೆಟ್ಟದ ವ್ಯೂ, ನೀರಿನ ವ್ಯವಸ್ಥೆ ಕೂಡ ಇದೆ ಬೆಟ್ಟಕ್ಕೆ. ಒಂದು ನಿಮಿಷಕ್ಕೆ ಇಳಿತೀನಿ, ಅಷ್ಟು ದೂರನ ಟ್ರೈ ಮಾಡ್ತೀನಿ. ಒಂದು ನಿಮಿಷ ಆಗೋಷ್ಟರಲ್ಲಿ ಇಳಿತೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡುವ, ಇಳ್ದೆ ಬಿಡ್ತೀನಿ. ಆಗುತ್ತಾ ನನ್ನ ಕೈಲಿ? ಓಡ್ಬೋದು ದಬಾಕಂಡ್ರೆ ಒಂದು ನಿಮಿಷ ಹೋಗಿ ಒಂದು ತಿಂಗಳು ಬೇಕಾಗುತ್ತೆ ಬೆಡ್ ರೆಸ್ಟು, ಅದಕ್ಕೆ ಓಡಲ್ಲ. 50, 51, 52, 53, 54, 55, 56, 57, 58, 59, 60. ಬಂದೆ ನಾನು. ನೀವು ನೋಡ್ಬೋದು ಎಷ್ಟು ಆಳ ಇದೆ ಇದು ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಕ್ಕೆ ಈಗ ಕಾಣಿಸ್ತಾ ಇದೆ ಅಷ್ಟೇನೆ, ತುಂಬ ಆಳ ಇದೆ ಇದು.
ಅದೆಲ್ಲ ಕಾಡು, ಫಾರೆಸ್ಟ್ ಅದು. ಇಲ್ಲಿ ನೋಡಿ ನವಿಲ್ನ. ನೋಡಿ, ಅಲ್ಲಿ ಗೂಡು ಮಾಡ್ಕೊಂಡಿದೆ ನವಿಲು. ಮರಿ ಆಗಿದೆ ಆಲ್ರೆಡಿ.